ಮಾತಾಡೋ ಸಮಯನ ಅಲ್ಲ. ಹಾಗಾಗಿ ಎಲ್ಲರಿಗೂ ಒಂದು ಕ್ಷಮೆಯನ್ನು ಕೇಳಿ ಈ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ವೀರೇಶ್ ಆಸಂಗಿ ಅವರೇ, ಉಪನ್ಯಾಸಕರೇ, ವೇದಿಕೆ ಮೇಲಿರುವ ಗಣ್ಯರೇ, ಪ್ರಥಮ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಭಾಳ ಅದ್ಧೂರಿ ಆಯಿತು. ನಮಗೆ ಭಾಳಷ್ಟು ಸಂತೋಷ ಆಗೈತೆ. ಯಾಕಂದ್ರೆ ಇಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಗ್ಬೇಕಾದ್ರೆ ಅದರ ಪದಾಧಿಕಾರಿಗಳು ಮತ್ತು ಅವಿರತವಾಗಿ ಕಳೆದ ಒಂದು ತಿಂಗಳಿಂದ ನಮ್ಮ ಕಣ್ಣೆದುರನ್ನ ಭಾಳ ಹಗಲು ರಾತ್ರಿ ಶ್ರಮಿಸ್ಯಾರ. ಇಡೀ ತಾಲೂಕಿನ ಜನತೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಾನು ಮೊದಲನೇದಾಗಿ ವೀರೇಶ್ ಆಸಂಗಿ ಅವರು ಸಹಿತ ಹಿಡ್ಕೊಂಡು ಅದರ ಎಲ್ಲ ಪದಾಧಿಕಾರಿಗಳಿಗೂ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತೇನೆ. ಒಂದು ಇಸ್ವಿಯಿಂದ ಸಾವಿರದ ಏಳ್ನೂರನೇ ಇಸ್ವಿಯೊಳಗೆ ಬಂದಿರತಕ್ಕಂಥ ರಾಜರ ಆಡಳಿತದಲ್ಲಿ ಬಹಳ ರೋಮಾಂಚನ ಒಂದು ಪುಸ್ತಕವನ್ನು ನಾವು ಓದೇನೆ. ಅಲ್ಲಿರ್ತಕ್ಕಂಥ ಬಹುಮನಿ ಸುಲ್ತಾನರು ಯಾವ ರೀತಿಯಾಗಿ ಕನ್ನಡ ಸಾಹಿತ್ಯವನ್ನು ಬೆಳೆಸಿದ್ರು ಅಂತಂದ್ರೆ ಬಹಳ ಅಗಾಧವಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡ್ತಿತ್ತು. ಆಗಿನ ಕಾಲದಲ್ಲಿಯೂ ಕೂಡ ಅಕ್ಬರ್ ಪಾಷಾ ಅನ್ನುವಂಥವ್ರು ವಿಜಯನಗರ ಸಾಮ್ರಾಜ್ಯದಲ್ಲಿ ಶಿವಾಜಿವರೆಗೂ ಕೂಡ ಸಾಕಷ್ಟು ಅನುಭವಗಳನ್ನು ಕೊಟ್ಟಾರ. ಹಂಗಾಗಿ ನಾ ಇಲ್ಲಿ.
ಆಸೀನರಾದ ಸರ್ವಾಧ್ಯಕ್ಷರನ್ನ ಮೊದಲುಗೊಂಡು ತಮಗೆಲ್ಲ ನಮಸ್ಕಾರಗಳು. ಬಹುತೇಕ ಮುಂದೆ ಕೂತಂಥ ಎಲ್ಲ ಅನ್ನೋದಕ್ಕಿಂತ ಕೆಲವೇ ಜನರಿಗೆ ನನ್ನ ಅನಂತ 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 ನಮಸ್ಕಾರಗಳು. ಬಹುತೇಕ ನನ್ನ ಕೆಲಸ ಬೆಳಗಿನ ಜಾವದಿಂದ ನಡೆದಂಥ ಎಲ್ಲ ಕಾರ್ಯಕ್ರಮಗಳನ್ನು ನಿಮಗೆ ಪಟ್ಟಿ ಮಾಡಿಕೊಡುವಂಥ ಕೆಲಸ. ಅದಕ್ಕಾಗಿ ಅಲ್ಲಮ ಒಂದು ಮಾತು ಹೇಳ್ತಾನೆ, ಹಿಂದಣ ಹೆಜ್ಜೆ ನರಿಯದೆ ಮುಂದಣ ಹೆಜ್ಜೆ ನಿಡಲಾಗದು ಅಂತ. ಅಂದ್ರೆ ಹಿಂದಣ ಹೆಜ್ಜೆ ಅಂದ್ರೆ ಮುಂಜಾನಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ನಡೆದಂಥ ವರದಿಯನ್ನ ಯಥಾವತ್ತಾಗಿ ಯಾರು ಏನು ಹೇಳಿದರು ಅನ್ನುವುದನ್ನು ಕಟ್ಟಿಕೊಡುವಂಥ ಕೆಲಸ ನನ್ನ ಕರ್ತವ್ಯಕ್ಕೆ ಬಂದಿದ್ದು. ಅದಕ್ಕೆ ಈ ಒಂದೆರಡು ಮಾತುಗಳನ್ನು ನನಗೆ ಆಡಲು ಅನುಕೂಲ ಮಾಡಿಕೊಟ್ಟಂತ ಮುಗಿಸ್ತೀನಿ ನಮ್ಮ ತಾಯಿ, ಮುಗಿಸಿಬಿಡ್ತೀನಿ, ನಾನು ಮುಗಿಸಿಬಿಡ್ತೀನಿ ಸರ್. ಕಾರಣ ಏನು ಅಂದ್ರೆ, ನಾನು ಇಲ್ಲಿ ಮಾಲಿಂಪುರದಿಂದ ಬಂದಿದ್ರೆ ಎಷ್ಟೊತ್ತು ಮುಗಿಸಿ ಬಿಡ್ತಿದ್ದೆ, ಇಟಗಿಯಿಂದ ಬಂದಿ ನಾನು, ಕೊಪ್ಪಳ ಜಿಲ್ಲಾದಿಂದ. ಅದಕ್ಕೆ ಒಂದೆರಡು ಹೇಳ್ಬೇಕಾಗುತ್ತೆ. ಸಾಹಿತ್ಯ ಹೆಂಗದ ಅಂದ್ರೆ, ಸಾಹಿತ್ಯ ನಮ್ಮ ಬದುಕಿನ ಅನಾವರಣ. ಹೀಗಾಗಿ ಇವತ್ತು ಹೆಂಗದ ಅಂದ್ರೆ, ಫಲವಿತ್ತ ರಂಬೆ ಬಾಗುತ್ತದೆ, ಫಲವಿತ್ತ ರಂಬೆ ಬಾಗುತ್ತದೆ, ಗೊನೆಬತ್ತ ಬಾಳೆ ಬಾಗುತ್ತದೆ, ತೆನೆಬತ್ತ ದಂಟು ಬಾಗುತ್ತದೆ, ಏನೂ ಇಲ್ಲದ್ದು ಬೀಗುತ್ತದೆ.
ಇವತ್ತು ಏನೂ ಇರ್ಲಾರ್ದು ಏನ್ ಮಾಡ್ತಾರೆ? ಬೀಗತ್ತ, ಶಟಿತ್ತ, ಶಟದಿ ನಿಲ್ಲತ್ತ. ಆ ಫಲ ಹೊತ್ತಂಥದ್ದು ಎಲ್ಲವೂ ಕೂಡ ಬಾಗುತ್ತ. ಸಿದ್ದಯ್ಯ ಪುರಾಣಿಕರು ಎಷ್ಟು ಚೆನ್ನಾಗಿ ಹೇಳ್ಯಾರ ಅಂದ್ರೆ, ಯಾರು ತುಂಬಿದ ಕೊಡ ಇರ್ತಾರೆ ಎಂದೂ ತುಳ್ಕಂಗಿಲ್ಲ ಅಂತಲ್ಲ. ಯಾವುದು ಫಲ ಹೊತ್ತಿರ್ತದ ಬಾಗತ್ತ, ಯಾವುದು ಫಲ ಬರಂಗಿಲ್ಲ, ಯಾವುದು ಬರಡಾಗಿರ್ತೋ ಅದು ಯಾವತ್ತೂ ಕೂಡ ಶಟದಿ ನಿಲ್ಲುವಂಥ ಸ್ವಭಾವವನ್ನು ಹೊಂದುತ್ತ. ಕನ್ನಡ ಸಾಹಿತ್ಯ ಪರಿಷತ್ತು ಯಾವತ್ತೂ ಕೂಡ ಕನ್ನಡಕ್ಕಾಗಿ, ಕನ್ನಡದ ನೆಲಕ್ಕಾಗಿ, ಕನ್ನಡದ ಜಲಕ್ಕಾಗಿ, ಕನ್ನಡಿಗರ ಕುಕ್ಕು ಬಂದಾಗ ಸದಾ ಎಚ್ಚರಗೊಂಡು ಎಚ್ಚರಗೊಂಡು ಜನರ ಮತ್ತು ಕನ್ನಡಿಗರ ಆಶೋತ್ತರಗಳನ್ನು ಈಡೇರಿಸಲಿ. ನಾವೆಲ್ಲ ಕನ್ನಡಿಗರಾಗೋಣ, ಬರೀ ಕನ್ನಡಿಗರಲ್ಲ, ಮನಪೂರ್ವಕವಾಗಿ ಕನ್ನಡಿಗರಾಗೋಣ. ನಮ್ಮ ನಮ್ಮ ಕಾರ್ಡು, ನಾವು ಓದುವ ಪತ್ರಿಕೆ, ನಮ್ಮ ಮದುವೆ ಪತ್ರಿಕೆ ಮತ್ತು ನಾವು ಆಡುವ ಮಾತು ಎಲ್ಲವೂ ಕೂಡ ಕನ್ನಡವಾಗಿರಲಿ ಅಂತ ಆಶಿಸ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಈ ರಬಕವಿ ಬನಹಟ್ಟಿ ತಾಲೂಕಾ ಘಟಕದ ಎಲ್ಲ ಅಧ್ಯಕ್ಷರನ್ನ ಮೊದಲುಗೊಂಡು ಸರ್ವ ಎಲ್ಲ ಸದಸ್ಯರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ಮತ್ತು ಇಲ್ಲಿಯವರೆಗೆ ಕುಂತು ತಾಳ್ಮೆಯಿಂದ ಆಲಿಸಿದ ನಿಮಗೆ, ಬೈದು ಮನಸ್ಸಿನಲ್ಲಿ ಬೈದರೂ ಕೂಡ ಮುಖದ ಮುಂದೆ ಕುಳಿತಂತ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ನಮಸ್ಕಾರ.
ಇನ್ನಿತರ ಎಲ್ಲ ಒಂದು ತಾಯಂದಿರು ಇಲ್ಲಿ ಬಹಳ ಹೊತ್ತಿನವರೆಗೆ ಕುಳಿತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಯಾರ. ಈ ಊರಿನ ಎಲ್ಲ ಬಂಧುಗಳು ಬಹಳಷ್ಟು ರೀತಿಯಲ್ಲಿ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಸಹಕಾರ ಕೊಟ್ಟಾರ. ಅದ ನಾವು ಸಂಘಟನೆ ಮಾಡ್ತೈತಿ, ಅವ್ರು ಹಿಂದೆ ಸಹಕಾರ ಕೊಟ್ಟಾಗ ಇದೆಲ್ಲ ಯಶಸ್ಸು ಆಕೈತಿ. ಮುಂದೆ ಕಾಣೋರಂತ ಅಲ್ಲ, ಹಿಂದೆ ಬಹಳ ಮಂದಿ ಇಲ್ಲಿ ಇರ್ತಾರ, ಅವ್ರು ಒಳಗೆ ಇರ್ತಾರ, ಹೊರಗೆ ಬಂದಿರಂಗಿಲ್ಲ. ಅದ ಒಂಥರ ಈಗ ಸ್ಫೋಟಗೊಂಡೈತಿ, ಇನ್ನೂ ದೊಡ್ಡ ಪ್ರಮಾಣದಾಗ ಅದು ಸ್ಫೋಟಗೊಂಡ ಸಾಹಿತ್ಯಿಕವಾಗಿ ಶಕ್ತಿಯುತ ಕೇಂದ್ರವಾಗಿ ಈ ರಬಕವಿ ಬನಹಟ್ಟಿ ತಾಲೂಕ ಬೆಳಿಬೇಕು ಅನ್ನೋ ನನ್ನ ಸದಾಶಯ ಐತಿ. ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ರಬಕವಿ ಬನಹಟ್ಟಿಯನ್ನ ರಾಜ್ಯದ ಅತಿ ಉತ್ತಮ ಸಾಹಿತ್ಯಿಕ ಕೇಂದ್ರವನ್ನಾಗಿ ಮಾಡೋಣ ಅಂತ ಕೂಡ ಆಶಿಸ್ತೇನೆ. ಬಂಧುಗಳೇ, ಮುಂಜಾನೆಯಿಂದ ಎಲ್ಲರೂ ಕೂಡ ಬಹಳ ದೊಡ್ಡ ಶ್ರಮವನ್ನು ವಹಿಸಿದ್ದಾರೆ. ಪೊಲೀಸ್ ಇಲಾಖೆಯವರು ಬಂದೋಬಸ್ತನ್ನು ಮಾಡಿದ್ದಾರೆ, ಪತ್ರಕರ್ತರು ಒಳ್ಳೆಯ ಸುದ್ದಿಗಳನ್ನು ಬರೆದಿದ್ದಾರೆ. ಮಂಟಪವನ್ನು ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕರ್ತರು ಇಲ್ಲಿ ಸಿಂಗಾರಗೊಳಿಸಿ ಎಲ್ಲರಿಗೂ ಅನುಕೂಲ ಮಾಡಿದ್ದಾರೆ. ಮೆರವಣಿಗೆ ಕೂಡ ಅಚ್ಚುಕಟ್ಟಾಗಿದೆ. ಎಲ್ಲ ಕಲಾವಿದ ಬಂಧುಗಳು ಕೂಡ ಅಭಿನಂದಿಸ್ತೇನೆ. ಕೃಷ್ಣ ಪಾರಿಜಾತ ಅವ್ರು ಕುಂತಾರ, ಅವ್ರು ಮೂರು ತಾಸು ಬಣ್ಣ ಹಚ್ಕೊಂಡು ನೀವೆಲ್ಲರೂ ಒಂದಿಟ್ಟು ಕುಂಡ್ರಬೇಕು, ಯಾಕಂದ್ರೆ ಅವ್ರನ್ನೊಂದು ಅರ್ಧ ತಾಸು ನೋಡ್ರಿ. ಯಾಕಂದ್ರೆ ಅವರು ದೌಡ್ ಮುಗಿಸ್ತಾರ. ಕೃಷ್ಣ ಪಾರಿಜಾತ ನಮಗೆ ಹೊಳ್ಳಿ ಸಿಗಂಗಿಲ್ಲ. ಅದು ಅವ್ರನ್ನ ಕರೆಸ್ಬೇಕಾದ್ರೆ ರಾಕು ಮಾಡಕತ್ತಿ ಮತ್ತು ಈಗ ಅವ್ರ ಟೀಮು ಇಲ್ಲ ಆಗ್ಯಾವು. ಆದ್ರೆ ಅವ್ರ ನಮ್ಮ ಪಟ್ಟಣ ಶೆಟ್ಟಿ ಅವ್ರು ನಮ್ಮನ್ನೇನು ಬಿಡಂಗಿಲ್ಲ. ದೌಡ್ ವೇದಿಕೆಗೆ ಬರ್ರಿ, ಎಲ್ಲರೂ ನೋಡ್ತಾರೆ. ಯಾಕಂದ್ರೆ ಇವರೆಲ್ಲರೂ ಕಲಾಭಿರುಚಿ ಮತ್ತು ಕನ್ನಡಾಭಿರುಚಿ ಇದ್ದವ್ರು ಅದಾರ. ಆ ಕಾರಣಕ್ಕಾಗಿ ತಾವು ಪಾರಿಜಾತವನ್ನು ಮಾಡಬೇಕು. ಅವರು ಸೆಟ್ ಮಾಡುವಟ್ಲೆ ಇವ್ರು ಯಾರದಲ್ಲಿ ಭರತನಾಟ್ಯ ಮಾಡ್ಯಾರ ತಂಗಿಕೊಡ್ರಿ, ಬರ್ರಿ ಭರತನಾಟ್ಯ ಮಾಡ್ರಿ ಪ್ಲೀಸ್, ಬರ್ರಿ ಭರತನಾಟ್ಯ ಮಾಡಿ ಬರ್ರಿ. ನಮ್ಮ ತುಕ್ಕಣ್ಣವರ ಪವಿತ್ರ ಅಕ್ಕವ್ರು ಕೂಡ ಅದಾರ, ಅವರು ಕೂಡ.